Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಯಾವ ವಾರ? ಬುಧವಾರ ಗೈಸ್. ಬುಧವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಪೂಜೆ ಮಾಡಿದ್ದೀನಿ, ಆದರೂ ವಾರ ಯಾವತ್ತು ಇವತ್ತು ಅಂತ ಹೇಳ್ಬಿಟ್ಟು ಜ್ಞಾಪಕ ಬರ್ತಾ ಇಲ್ಲ. ಯಾಕಂದರೆ ಜಾಸ್ತಿ ದಿನ ವ್ಲಾಗ್ ಮಾಡೋದು ಲೇಟ್ ಆಗಿಬಿಟ್ರೆ ವಾರಗಳು ಜ್ಞಾಪಕ ಇರೋದಿಲ್ಲ, ಮತ್ತು ವಿಡಿಯೋ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ನಾನು ಸ್ವಲ್ಪ ನನ್ನ Trypod ಸ್ವಲ್ಪ ಪ್ರಾಬ್ಲಮ್ ಆಗಿದ್ದರಿಂದ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ. ಸೊ ಲಾಸ್ಟ್ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ ನನ್ನ Trypod ಕತೆ ಏನಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ವ್ಲಾಗ್ ಮಾಡೋದು ಬಿಟ್ಬಿಟ್ಟಿದೆ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ರಿಂಗ್ ಲೈಟಲ್ಲಿ ಒಂದು ಇದೆ, ಮೊಬೈಲ್ ಹೋಲ್ಡರು. ಅದು ರಿಂಗ್ ಲೈಟ್ ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ. ಸರಿ, ಮೊಬೈಲು ಅದನ್ನು ಕರೆಕ್ಟಾಗಿ ಸೆಟ್ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ವ್ಲಾಗ್ ಮಾಡೇ ಇರಲಿಲ್ಲ, ಬಿಟ್ಬಿಟ್ಟಿದೆ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ಮೇಲಿಂದ ಡೈಲಿ ವ್ಲಾಗ್ ಹಾಕಬೇಕು. ಇವಾಗ ನನ್ನ Trypod ಇವಾಗ ರೆಡಿ ಆಗಿದೆ, ತೋರಿಸ್ತೀನಿ ಬನ್ನಿ. ಇದು ಯಾವುದೋ ಒಂದು ಲಾಸ್ಟ್ ಅದು ಯಾವುದೋ ಒಂದು Trypod ಬುಕ್ ಮಾಡಿದ್ದೆ ಫಸ್ಟ್ ಟೈಮು. ಸೊ ಅದರಲ್ಲಿ ಸರಿಯಾಗಿ ನನಗೆ ಚೆನ್ನಾಗಿರೋದು ಕ್ವಾಲಿಟಿ ಬಂದಿರಲಿಲ್ಲ. ಸೊ ಹಂಗಾಗಿ ಇದೊಂದನ್ನು ಎತ್ಬಿಟ್ಟಿದೆ, ಇರಲಿ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಹಾಕಿ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ನಾನು ಬುಕ್ ಮಾಡಿರೋದು ಇನ್ನೂ ಮೊಬೈಲ್ ಹೋಲ್ಡರ್ ಬಂದೇ ಇಲ್ಲ. ಒಂದು ಸಲ ಬಂದಿದ್ದು ಚೆನ್ನಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ. ಹಂಗಾಗಿ ರಿಟರ್ನ್ ಕಳಿಸಿ ಮತ್ತೆ ಬೇರೆದು ಬುಕ್ ಮಾಡಿದ್ದೀನಿ. ಅದು ಬರೋವರೆಗೂ ಇದರಲ್ಲೇ ಮ್ಯಾನೇಜ್ ಮಾಡ್ಕೊಬೇಕು. ಇದೇ ಥರದ್ದೇ ಸೇಮ್ ಬುಕ್ ಮಾಡಿದ್ದೀನಿ. ಸೊ ನಾನು ಇದೇ ಯೂಸ್ ಮಾಡ್ಕೊತಿರ್ತೀನಿ ಅದು ಬಂದ್ರೂ. ಇದರಲ್ಲೇ ಮಾಡಬೇಕು ವಿಡಿಯೋಸ್ಗಳನ್ನ ಇನ್ಮೇಲೆ. ಇನ್ನು ಅದಲ್ದಲೇ ಇದು ಸಂಡೆ ತರಿಸಿರೋದು ಒಲೆಗಳು. ಫಸ್ಟು ಒಂದು ಡಬಲ್ ಒಲೆ ತರಿಸಿದ್ವಿ. ಇದು ಯಾಕೋ ರೆಗ್ಯುಲೇಟರು ಕರೆಕ್ಟಾಗಿ ವರ್ಕ್ ಆಗ್ತಾ ಇರಲಿಲ್ಲ. ಸೊ ಹಂಗಾಗಿ ಅದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಚಿಕ್ಕ ಒಲೆ ತರಿಸಿದ್ವಿ. ಅದಾದಮೇಲೆ ಆ ದೊಡ್ಡ ಒಲೆ ತರಿಸಿದ್ದೇನೆ, ಹೆಂಗೋ ರೆಡಿ ಆಯಿತು. ಸೊ ಅದರಲ್ಲೇ ಅಡುಗೆ ಮಾಡಿದ್ವಿ. ಸಂಡೇ ನಮ್ಮ ರಿಲೇಷನ್ ಎಲ್ಲ ಬಂದಿದ್ದರು ನಮ್ಮ ಮನೆಗೆ. ಸೊ ಹಂಗಾಗಿ ಈಗ ಜಾಸ್ತಿ ಅಡುಗೆ ಮಾಡಬೇಕು ಅಂತ ಅಂದರೆ ಚಿಕ್ಕ ಒಲೆಯಲ್ಲಿ ಮಾಡೋದಕ್ಕೆ ಹೋದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ತರಿಸ್ಕೊಂಡಿದ್ದೆ. ಅದು ವಾಪಸ್ ತಗೊಂಡೋಗಿ ಕೊಟ್ಬಿಟ್ಟು ಬರಬೇಕು. ನಮ್ಮ ಪಾಪ ನಮ್ಮ ಪರಿಚಯ ಇರೋರೆ ನಮ್ಮ ಮನೆಯವ್ರಿಗೆ. ಸೊ ಅವ್ರು ಕೊಟ್ಟಿದ್ದು ವಾಪಸ್ ತಗೊಂಡೋಗಿ ಕೊಟ್ಬಿಟ್ಟು ಬರಬೇಕು. ಇನ್ನು ಅದಾದಮೇಲೆ ಸಂಜೆ ಮೇಲೆ ನಮ್ಮ ಮನೆಯವರು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಸಿ ಕರ್ಕೊಂಡು ಹೋಗಲಿಲ್ಲ. ಸೊ ಹಂಗಾಗಿ ಬೇಜಾರಾಗಿ ಕುಂತಿದ್ದೆ. ನಮ್ಮ ಪಾಪು ಅದಕ್ಕೆ ಬಂದು ಮಾತಾಡಿಸ್ತಾ ಇದ್ದಾನೆ, ಬೇಜಾರಾಗೈತಾ ಅಂತ ಹೇಳ್ಬಿಟ್ಟು. ಏನು ಬೇಜಾರಿಲ್ಲ ಅಂತ ಹೇಳ್ತಾ ಇದ್ದೆ. ನಾನು ಕರ್ಕೊಂಡು ಹೋಗ್ತೀನಿ ಬಿಡು ಅಂತ ಹೇಳ್ತಾ ಇದ್ದ ಅವನು. ಸೊ ಅದಕ್ಕೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಹೆಂಗ ನನ್ನ Trypod redy ಆಗಿರೋದೇ ನನಗೆ ಖುಷಿ. ಇನ್ನು ಹೊರಗಡೆ ಕರ್ಕೊಂಡೋದ್ರೆ ಅದು ಇದು snacks ತಿಂದೇ ತಿಂತೀವಿ. ಸೊ ಹಂಗಾಗಿ ಹೊರಗಡೆ ಕರ್ಕೊಂಡು ಹೋಗ್ಲಿಲ್ವಲ್ಲ, ಮನೆಯಲ್ಲೇ ಗೋಬಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಆಗಲೇ ಲಾಸ್ಟ್ ಟೈಮ್ ಒಂದು ಸಲ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಸೊ ಹೆಂಗೂ ಹೊರಗಡೆ ಕರ್ಕೊಂಡು ಹೋಗಿಲ್ವಲ್ಲ, ಮನೆಯಲ್ಲೇ ಗೋಬಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು, ಮಧ್ಯಾಹ್ನನೇ ಎಲ್ಲ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ. ಸ್ವಲ್ಪ ರೈಸ್ ಮಾಡ್ಕೊಬೇಕಿತ್ತು. ಸೊ ಹಂಗಾಗಿ ಇನ್ನೇನು ಅಡುಗೆ ಕೆಲಸ ಏನೂ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಫ್ರೀ ಇದ್ದಿದ್ದರಿಂದ ಮಾಡಿಕೊಂಡೆ. ಹೂಕೋಸು ತಗೊಂಡಿದ್ದು ಸ್ವಲ್ಪ ಸೂಪ್ ಮಾಡ್ಕೊಳ್ಳೋಣ, ಈ ತರಕಾರಿ ಎಲ್ಲ ಮಿಕ್ಸ್ ತರಕಾರಿ ಹಾಕ್ಕೊಂಡು ಸೂಪ್ ಮಾಡ್ಕೊತಾರಲ್ಲ, ಸೊ ಆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಇನ್ನು ಹೊರಗಡೆ ಕರ್ಕೊಂಡೋಗ್ಲಿಲ್ವಲ್ಲ, ಮನೆಯಲ್ಲೇ ಗೋಬಿ ಮಾಡ್ತೀನಿ ನೋಡಿ ಇವಾಗ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಬಿಸಿನೀರು ಇಟ್ಬಿಟ್ಟು ಅದಾದಮೇಲೆ ಸ್ವಲ್ಪ ಹೂಕೋಸನ್ನೆಲ್ಲ ಬಿಡಿಸಿರೋದನ್ನೆಲ್ಲ ಹಾಕಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಕುದಿಯೋವರೆಗೂ ಇಟ್ಟು ಅದಾದಮೇಲೆ ತೆಗೆದು ಇನ್ನು ಒಂದು ಬೌಲ್ಗೆ ಸ್ವಲ್ಪ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋವಷ್ಟು ಮೈದಾ ಮತ್ತು ಒಂದು ಮೂರರಿಂದ ಮೂರುವರೆ ಸ್ಪೂನ್ ಆಗೋವಷ್ಟು ಕಾರ್ನ್ಫ್ಲೋರು, ಉಪ್ಪು, ಖಾರದ ಪುಡಿ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಈ ದಪ್ಪ ತಳದಲ್ಲಿ ಇದನ್ನು ಗೋಬಿ ನೀವು ಡ್ರೈ ಗೋಬಿ ಕರಿಬೇಕಾದ್ರೆ ದಪ್ಪ ತಳದಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ನಾನು ತೆಳುವಿರೋ ತಳದಲ್ಲಿರೋ ಪಾತ್ರೆಯಲ್ಲಿ ಸ್ವಲ್ಪ ಡ್ರೈ ಗೋಬಿ ಕರ್ಕೊಳ್ಳೋದಕ್ಕೋಗಿ ಸ್ವಲ್ಪ ಅದು ಅಂಟ್ಕೊತಾ ಇತ್ತು ತಳಕ್ಕೆಲ್ಲನ. ಸೊ ಆದಷ್ಟು ದಪ್ಪ ತಳ ಪಾತ್ರೆಗಳನ್ನ ತೊಗೊಂಡು ಸ್ವಲ್ಪ ಈ ಗೋಬಿನೇ ಆಗಲಿ ಬೋಂಡ ಬಜ್ಜಿ ಏನೇ ಮಾಡಿದ್ರು ಅಷ್ಟೇ ಸ್ವಲ್ಪ ದಪ್ಪ ತಳದಲ್ಲೇ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಇನ್ನು ಇದನ್ನು ಅಷ್ಟೇ ಆದಷ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು, ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬೇಡಿ. ಮೇಲ್ಗಡೆ ಎಲ್ಲ ಬೆಂದಿರುತ್ತೆ, ಒಳಗಡೆ ಎಲ್ಲ ಒಂಥರ ಸ್ವಲ್ಪ ಇದಾಗ್ತಾ ಇರುತ್ತೆ, ಕ್ರಿಸ್ಪಿಯಾಗಿರೋದಿಲ್ಲ. ಸೊ ಕ್ರಿಸ್ಪಿಯಾಗಿದ್ರೇ ಗೋಬಿ ತಿನ್ನೋಕ್ಕೆ ಚೆನ್ನಾಗಿರೋದು. ಸೊ ಇನ್ನು ಅದಾದಮೇಲೆ ನಾನು ಇನ್ನು ಫುಡ್ ಕಲರ್ ಯಾವುದನ್ನು ಯೂಸ್ ಮಾಡಿಲ್ಲ, ನಮ್ಮ ಪಾಪು ಕೂಡ ತಿಂತಾನೆ ಅಂತ ಹೇಳ್ಬಿಟ್ಟು. ನಿಮಗೆ ಫುಡ್ ಕಲರು ಆಪ್ಷನಲ್ಲು ಬೇಕು ಅಂದರೂ ಕೂಡ ಹಾಕ್ಕೋಬೋದು. ಸೊ ನಮ್ಮ ಮನೆಯಲ್ಲಿ ನಮ್ಮ ಪಾಪನೂ ತಿಂತಾ ಇರ್ತಾನೆ, ಸುಮ್ಮನೆ ಫುಡ್ ಕಲರೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ಯೂಸ್ ಮಾಡೋಕ್ಕೋಗಿಲ್ಲ ಅಷ್ಟೇ. ಇನ್ನು ಗೋಬಿ ಆದಷ್ಟು ಸ್ವಲ್ಪ ಪ್ಲೇಟಿಗೆ ಹಾಕ್ಕೊಳ್ತಿದ್ದಾಗೆ ಸೌಂಡ್ ಬರುತ್ತೆ. ಸೊ ಆ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಇನ್ನು ಅದಾದಮೇಲೆ ಇನ್ನು ಗೋಬಿ ಡ್ರೈ ಗೋಬಿ ಮಾಡಿಕೊಂಡು ಇನ್ನು ಅದು ಮಂಚೂರಿಯನ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಅದು ಒಂದು ಸ್ವಲ್ಪ ಒಂದು ಐದಾರು ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಡು ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇನ್ನು ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಈರುಳ್ಳಿನ ಪೂರ್ತಿ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಇನ್ನೂ ಇದು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಪೂರ್ತಿ ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇನ್ನು ಅದಾದಮೇಲೆ ಸ್ವಲ್ಪ ಅದು ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ, ಅದಕ್ಕೇ ಸ್ವಲ್ಪ ಟೊಮೊಟೊ ಸಾಸು ಮತ್ತು ಸೋಯಾ ಸಾಸನ್ನ ಹಾಕ್ಕೊತಾ ಇದ್ದೀನಿ. ಸೋಯಾ ಸಾಸು ಕೂಡ ಜಾಸ್ತಿ ಯೂಸ್ ಮಾಡ್ಕೊಂಡಿಲ್ಲ, ಒಂದು ಕಾಲು ಸ್ಪೂನ್ ಆಗೋಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಅದಾದಮೇಲೆ ಸ್ವಲ್ಪ ಕಾರ್ನ್ಫ್ಲೋರ್ನ ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಆದಮೇಲೆ ಒಂದು ಎರಡು ನಿಮಿಷ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ. ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಒಂದು ಎರಡು ನಿಮಿಷ ಆದಮೇಲೆ ಇನ್ನು ನಾನು ಏನು ಇದನ್ನು ಡ್ರೈ ಗೋಬಿ ಕರೆದು ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗಲೇ ಆದಷ್ಟು ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ, ಯಾಕಂತಂದರೆ ಮನೆಯವ್ರು ತಿನ್ನಬೇಕಾದ್ರೆ ಟೇಸ್ಟ್ ತಿಂತಿದ್ದಂಗೆ ವಾವ್ ಸೂಪರ್ ಅಂತ ಅನ್ನಬೇಕು. ಸೊ ಆ ಥರ ಇರಬೇಕು ಅಂತಂದರೆ ಆದಷ್ಟು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಕೊಡಿ. ಇನ್ನು ಅದಾದಮೇಲೆ ಸ್ವಲ್ಪ ಡ್ರೈ ಗೋಬಿ ಎಲ್ಲ ಹಾಕಿರೋದನ್ನ ಸ್ವಲ್ಪ ಕ ಅದ್ರ ಜೊತೆಗೆಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಬೇಕಾದ್ರೆ ಗೋಬಿ ಫಸ್ಟ್ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಅದ್ರ ಮೇಲೆ ಈರುಳ್ಳಿನ ಹಾಕಿ ಹಸಿ ಈರುಳ್ಳಿನ ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನಮ್ಮ ಮನೆಯವ್ರು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಪರವಾಗಿಲ್ಲ ಮನೆಯಲ್ಲೇ ಮಾಡ್ಕೊಂಡು ತಿಂದು ಇನ್ಮೇಲೆ ಅಂತ ಹೇಳ್ಬಿಟ್ಟು ರೇಗಿಸ್ತಾಯಿದ್ರು, ಹೆಂಗೂ ಚೆನ್ನಾಗಿ ಮಾಡೋದು ಕಲ್ತಿದ್ಯಾ ಅಂತ ಹೇಳ್ಬಿಟ್ಟು. ಇನ್ನು ಹೊರಗಡೆ ಎಲ್ಲ ಸ್ವಲ್ಪ ಅದು ಇದು ಇನ್ನೂ ಎಕ್ಸ್ಟ್ರಾ ಸಾಸ್ಗಳೆಲ್ಲ ಯೂಸ್ ಮಾಡಿ ಮಾಡ್ತಾರೆ. ಬಟ್ ನಾನು ಮನೆಯಲ್ಲಿ ಏನು ಐಟಮ್ ಇತ್ತೋ ಅದನ್ನೇ ಹಾಕ್ಬಿಟ್ಟು ಮಾಡಿದ್ದೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಪಾಪು ಕೂಡ ತುಂಬ ಡ್ರೈ ಗೋಬಿನೇ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ, ಅಷ್ಟು ಚೆನ್ನಾಗಿ ಬಂದಿತ್ತು ಡ್ರೈ ಗೋಬಿ ಕೂಡ. ಮತ್ತು ತಿನ್ನಬೇಕಾದ್ರೂ ಅಷ್ಟೇ ಅಷ್ಟೇ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟು. ಇನ್ನು ನಾವು ಸ್ವಲ್ಪ ಎಕ್ಸ್ಟ್ರಾ ಟೊಮೊಟೊ ಸಾಸ್ ತೊಗೊಂಡು ಹಾಕ್ಕೊಂಡು ತಿಂತಾಯಿದ್ವಿ. ನಾನು ಎಲ್ಲೇ ಹೊರಗಡೆ ಹೋದ್ರೂ ಅಷ್ಟೇ, ಏನಾದರೂ ಗೋಬಿ ಅದು ಇದು ತಿಂದರೆ ಎಕ್ಸ್ಟ್ರಾ ಸಾಸ್ ಇಸ್ಕೊಂಡೇ ತಿಂತೀನಿ. ಸೊ ಹಂಗಾಗಿ ಹಾಗೆ ತಿಂತಾಯಿದ್ವಿ. ಇನ್ನು ಗೋಬಿ ಎಲ್ಲ ತಿಂದು ನಾನು ಎಷ್ಟು ಮಾಡಿದ್ನೋ ಅಷ್ಟು ಪೂರ್ತಿ ಖಾಲಿ ಆಯಿತು. ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ತಿಂದ. ಸೊ ಹಂಗಾಗಿ ಪೂರ್ತಿ ಖಾಲಿ ಮಾಡಿ ನೈಟ್ ಊಟನೇ <laughs> ಮಾಡಲಿಲ್ಲ ನಾನು. ಇನ್ನೂ ಸ್ವಲ್ಪ ಹೊಟ್ಟೆ ಫುಲ್ಲಾಗಿದೆ ಅಂತೇಳ್ಬಿಟ್ಟು ಹೊರಗಡೆ ಬಂದು ನಿಂತ್ಕೊಂಡಿದ್ದೆ, ಸ್ವಲ್ಪ ವಾಕ್ ಮಾಡೋಣ ಅಂತೇಳ್ಬಿಟ್ಟು. ಇನ್ನು ವಾಕ್ ಮಾಡಿಬಿಟ್ಟು ಅಲ್ಲೇ ನಿಂತಿದ್ದೆ. ಸ್ವಲ್ಪ ಕ್ಯಾಮ್ರಾ ಎಷ್ಟು ದೂರ ಕ್ಲಾರಿಟಿ ಸಿಗುತ್ತೆ ನೋಡೋಣ ಅಂತೇಳ್ಬಿಟ್ಟು ಝೂಮ್ ಮಾಡ್ಕೊಂಡು <laughs> ನಿಂತಿದ್ದೆ. ತುಂಬ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಹೊರಗಡೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ತಣ್ಣ ಗಾಳಿ ಬೀಸ್ತಾಯಿತ್ತು. ಹಂಗಾಗಿ ಹೊರಗಡೆ ನಿಂತ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ತಿದ್ದೆ. ನಮ್ಮ ಮನೆ ಪಕ್ಕದಲ್ಲಿ ನಾಯಿ ಮತ್ತು ಬೆಕ್ಕು ಎರಡು ಸಾಕೊಂಬಿಟ್ಟಿದ್ದಾರೆ. ಇವ ನನ್ನ ಮಗ ಹೋಗಿ ಹೋಗಿ ನೋಡ್ತಾ ಇದ್ದ, ಅಮ್ಮ ನಮ್ಮ ಮನೆಗೆ ಬಂದಿತ್ತಾ ಬೆಕ್ಕು ಅಂತ ಹೇಳ್ಬಿಟ್ಟು. ಹ್ಞೂ ಬಂದಿತ್ತು, ನೀನು ಹಿಡ್ಕೊಂಡು ಹೋಗಿ ಬಂದೈತೆ ಅಂತ ಹೇಳ್ತಿದ್ದೆ. ನನ್ನ ಯಾಕೆ ಹಿಡ್ಕೊಂಡು ಹೋಗುತ್ತೆ ಅಂತ ಎಲ್ಲ ತಲೆ ತಿಂತಾ ಇದ್ದ. ಅವನು ಒಂದು ಕ್ವಶನ್ ಹೇಳಿದ್ರೆ ನಾವು ಒಂದು ಆನ್ಸರ್ ಹೇಳಿದ್ರೆ ಅದಕ್ಕೊಂದು ನೆಕ್ಸ್ಟ್ ಕ್ವಶನ್ನ ರೆಡಿ ಮಾಡಿ ಇಟ್ಕೊಂಡಿರ್ತದೆ, ಹೇಗೆ ಕೇಳಬೇಕು ನೆಕ್ಸ್ಟು ಅಂತ ಹೇಳ್ಬಿಟ್ಟು. ಅದು ಹೆಂಗೆ ಅವ್ನ ತಲೇಲಿ ಬರುತ್ತೋ ಏನೋ ನನಗೆ ಗೊತ್ತಾಗಲ್ಲ. ಕೇಳ್ತಾ ಇರ್ತಾನೆ, ಅವ್ನು ಕೇಳಿದ್ಕೆಲ್ಲ ಹೇಳ್ತಾ ಇರಬೇಕು, ಇಲ್ಲಾಂದರೆ ಕೇಳಿದ್ನೇ ಕೇಳ್ತಾ ಇರ್ತಾನೆ. ಸೊ ಅವನ್ನ ಸ್ವಲ್ಪ ಹೊತ್ತು ಮಾತಾಡಿಸಿ ಅದಾದಮೇಲೆ ನಮ್ಮ ಮನೆಯವ್ರು ಊಟಕ್ಕೆ ಅಂತ ಹೇಳ್ಬಿಟ್ಟು ಊಟ ಮಾಡ್ತಾಯಿದ್ರು. ಸ್ವಲ್ಪ ಸಾಂಬಾರು ಸೆಪ್ಪೆ ಮಾಡಿಬಿಟ್ಟಿದ್ದೆ. ಹಂಗಾಗಿ ಅವರು ಏನು ಸಾಂಬಾರು ಇಷ್ಟೊಂದು ಸೆಪ್ಪೆ ಮಾಡಿಬಿಟ್ಟಿದ್ಯಾ, ಇದನ್ನು ಹಾಕ್ಬೇಕು ತಾನೇ, ಸೆಪ್ಪೆ ಮಾಡಿದ್ದೀನಿ ಅಡುಗೆನ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಹೇಳ್ತಾಯಿದ್ರು. ಒಂದು ನಿಮಿಷ ಇರು, ಚೆನ್ನಾಗಿ ಕಾಣಿಸ್ತಾ ಇದೆಯಾ, ವಿಡಿಯೋ ಮಾಡ್ಕೊತೀನಿ ಯೂಟ್ಯೂಬ್ಗೆ ಹಾಕೋಕ್ಕೆ ಅಂತ ರೇಗಿಸ್ತಾ ಇದ್ದೆ. ಅವರು ಯೂಟ್ಯೂಬ್ಗೆಲ್ಲ ಬರಲ್ಲ, ಸ್ವಲ್ಪ ನಾಚಿಕೊಳ್ತಾರೆ. ಸೊ ಹಂಗಾಗಿ ನನ್ನ ಏನು ವಿಡಿಯೋ ಮಾಡ್ಕೊಬೇಡ, ನೀನೇ ವಿಡಿಯೋ ಮಾಡ್ಕೊಳ್ಳವ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾಯಿದ್ರು. ಅದಕ್ಕೆ ನಾನು ಅವ್ರಿಗೂ ರೇಗಿಸ್ತಾ ಇದ್ದೆ, ನಾವು ಒಂದಲ್ಲ ಒಂದಿನ ವೈರಲ್ ಆಗುತ್ತೆ ನಮ್ಮ ವಿಡಿಯೋಸನ್ನು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ, ರೇಗಿಸ್ತಾ ಇದ್ದೆ. ಅವರು ನಗಾಡ್ತಿದ್ರು, ಆಯಿತು ಬಿಡು ಹೋಗಲಿ ಅಂತ ಹೇಳ್ಬಿಟ್ಟು. ಸೊ ಹೋಗೋ ಕಡೆ ನಾನು ಊಟ ಮಾಡ್ಬೇಕಾದ್ರೆ ನಾನು ರೇಗಿಸ್ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಅಲ್ಲೇ ರೇಗಿಸ್ಕೊಂಡು ನಿಂತಿದ್ದೆ. ಇನ್ನು ನನ್ನ ಮಗ ಸ್ವಲ್ಪ ಶಾಂಪೂನೆಲ್ಲ ಫುಲ್ಲು ಒಂದೊಂದೇ ಕಿತ್ತಾಕ್ಬಿಟ್ಟು ತೊಗೊಂಬಂದೆಲ್ಲ ಒಂದು ಸೈಕಲಿಗೆ ತುಂಬ್ಕೊತಾ ಇದ್ದಾನೆ. ತಗೊಂಡೋಗಿ ಅಂಗಡಿ ಕೊಟ್ಟು ಬರ್ತೀನಿ, ಮಾರ್ಬತ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವನು ಕೂಡ ಒಂದು ಸ್ವಲ್ಪ ಹೊತ್ತು ರೇಗಿಸ್ತಿದ್ದೆ. ಇನ್ನು ನಮ್ಮ ಮನೆಯವ್ರು ಸ್ವಲ್ಪ ಅವನು ಅವ್ರು ಊಟ ಮಾಡ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ತಿಂತಾಯಿದ್ರು. ನನ್ನ ಮಗ ಏನು ಮಾಡ್ದೆ, ಹೋಗಿ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಬಿಟ್ಟ. ಹಾಗಾಗಿ ನಮ್ಮ ಮನೆಯವರು ಒಂದು ಸಲ ರೇಗಿದ್ರು, ಇಷ್ಟೊಂದು ಉಪ್ಪು ಹಾಕೋದು ಅಂತ ಹೇಳ್ಬಿಟ್ಟು ಹೋಗಿ ಬೇಜಾರು ಮಾಡ್ಕೊಂಡು ಕುಂತಿದ್ದ. ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಹೋಗಿ ನಮ್ಮ ಮನೆಯವ್ರು ರೇಗ್ಸಾದ್ಮೇಲೆ ಹೋಗಿ ಮಾತಾಡ್ಸೋಣ ಅಂತ ಹೋದೆ. ಅವ್ನು ಮಾತಾಡ್ತಾ ಇರಲಿಲ್ಲ. ಸರಿ, ಈಗ ಏನಾದರೂ ನಾನು ಅವ್ನು ಏನಾರ ಜಾಸ್ತಿ ಮುದ್ದು ಮಾಡಿದ್ರೆ ಅಳ್ತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರೇಗಿಸ್ತಾ ಇದ್ದೆ, ಚಕ್ಕುಲ್ಗಳಿಗೆ ಕೊಡೋದು, ಆಮೇಲೆ ಎಲ್ಲಿ ಮುಖ ತೋರಿಸು ನೋಡ್ತೀನಿ, ಅಳ್ತಾ ಇದೆಯೇನೋ ನೋಡ್ತೀನಿ ಎಲ್ಲಿ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದೆ. ಅವ್ನಿಗೆ ಆ ಟೈಮಲ್ಲಿ ಆ ಥರ ರೇಗಿಸಿದ್ರೆ ನಗಾಡ್ಬಿಡ್ತಾನೆ. ಸೊ ಹಂಗಾಗಿ ಆ ಥರ ರೇಗಿಸ್ತಾ ಇದ್ದೆ, ನೋಡ್ತೀನಿ ಎಲ್ಲಿ ಮುಖನ ಅಂತ ಹೇಳ್ಬಿಟ್ಟು. ಸೊ ನಗ್ತಾ ಇದ್ದ, ನಾಚ್ಕೊಂಡು ಫುಲ್ಲು ಬೆಂಡಾಗ್ಬಿಟ್ಟು ಮಲ್ಕೊಂಡಿದ್ದ. ಎದ್ದ ನೋಡ್ತೀನಿ ಇಲ್ಲಿ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದೆ. ಅವ್ನಿಗೆ ಸ್ವಲ್ಪ ಈ ಥರ ಕ್ಯಾಮ್ರಾ ಇಟ್ಕೊಂಬಂದ್ಬಿಟ್ರೆ ನಗು ಬಂದ್ಬಿಡುತ್ತೆ ಅವನಿಗೆ. ಸೊ ಹಂಗಾಗಿ ಮುಖ ಮುಚ್ಕೊಂಡು ನಾಚಿಕೊಂಡು ಕುಂತಿದ್ದಾನೆ. ಸ್ವಲ್ಪ ಅವನನ್ನು ರೇಗಿಸಿ ಅದಾದಮೇಲೆ ಅವ್ನು ಸಮಾಧಾನ ಮಾಡಿ ಇನ್ನು ಹೋಗಿ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿಕೊಂಡೆ. ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ಒಂದು ತ್ರೀ ಡೇಸಿಂದ ಆಗಲೇ ಫೇಸ್ಗೊಂದು ಕ್ರೀಮ್ ಹಚ್ಚಿರಲಿಲ್ಲ, ಏನೂ ಹಚ್ಚಿರಲಿಲ್ಲ. ಸೊ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅದೇ ಬೇಜಾರಲ್ಲಿ ಸುಮ್ಮನಿದ್ದೆ. ಸಖತ್ತು ಟೈಮ್ ವೇಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಯಾಕಂತಂದರೆ ಸಿಕ್ಕಾಪಟ್ಟೆ ವಾಚ್ ಅವರ್ ಕಡಿಮೆ ಇದೆ. ಸೊ ಹಂಗಾಗಿ ಆ ಟೆನ್ಷನಲ್ಲಿ ಸುಮ್ಮನೆ ಏನು ಜಾಸ್ತಿ ಕ್ರೀಮ್ ಏನು ಯೂಸ್ ಮಾಡ್ತಾ ಇರಲಿಲ್ಲ ಫೇಸ್ಗೆಲ್ಲ, ಸುಮ್ಮನೆ ಹಂಗೆ ಇದ್ದೆ. ಸೊ ಹಿಂಗೆ ಇದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಫೇಸೆಲ್ಲ ಫುಲ್ಲು ಹಾಳು ಮಾಡ್ಕೊಂಬಿಡ್ತೀನಿ ಅಂತ ಹೇಳ್ಬಿಟ್ಟು ಮುಖ ತೊಳ್ಕೊಂಡು ಇನ್ನು ಸಂಜೆ ರೆಡಿಯಾಗಿದ್ನಲ್ಲ, ಹಂಗೆ ಮೇಕಪ್ ಹಂಗೆ ಬಿಟ್ಟು ಮಲ್ಕೊಂಡ್ರೆ ಮುಖದಾಗೆಲ್ಲ ಜಾಸ್ತಿ ಪಿಂಪಲ್ಸ್ ಆಗಿಬಿಡುತ್ತೆ ಅಂತ ಹೇಳಿ ಫೇಸ್ ವಾಶ್ ಮಾಡಿ ಇನ್ನು ಸ್ವಲ್ಪ ಒಂದು ಕ್ರೀಮ್ ಹಚ್ಚಿ ಅದಾದಮೇಲೆ ಸ್ವಲ್ಪ ನಾ ಹೇರ್ ಕೇರ್ ಮಾಡೋದು ಕೂಡ ಬಿಟ್ಬಿಟ್ಟಿದ್ದೆ. ಜಾಸ್ತಿ ಸ್ವಲ್ಪ ಕೂದಲು ಉದುರ್ತಾ ಇತ್ತು, ಹಂಗಾಗಿ ಸ್ವಲ್ಪ ಇನ್ನು ಅದು ಕೂಡ ಹೇರ್ ಕೇರ್ ರುಟೀನ್ನ ಸ್ಟಾರ್ಟ್ ಮಾಡಬೇಕು. ಸೊ ಹಂಗಾಗಿ ಹೇರ್ ಕಟ್ಬಿಟ್ಟು ಮಲ್ಕೊಳ್ಳೋ ಅಂತ ಅಂದ್ಕೊಂಡೆ. ಅದಾದಮೇಲೆ ಇಷ್ಟೊಂದು ಟೈಟಾಗಿ ಹಾಕಿದ್ರೆ ಇನ್ನೂ ಕೂದಲು ಉದುರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟಾಗೆ ಲೂಸಾಗೆ ಜಡೆ ಕಟ್ಕೊಂಡು ಹೋಗಿ ಮಲ್ಕೊಂಡೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಪ್ಲೀಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಮತ್ತು ಲೈಕ್ಗೆ ಕೊಡೋದನ್ನು ಮರ್ತ್ಬಿಡ್ತೀರಾ, ಕಮೆಂಟ್ ಹಾಕಿರ್ತೀರಾ, ಲೈಕೆ ಕೊಟ್ಟಿರೋದಿಲ್ಲ. ದಯವಿಟ್ಟು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ವಿಡಿಯೋ ನೋಡಿ ಸಪೋರ್ಟ್ ಕೊಡಿ. ಸೊ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಇಲ್ಲ ಅಂತಂದರೆ ಕಮೆಂಟ್ಸ್ ಬಂದಿರುತ್ತೆ, ಲೈಕೇ ಬಂದಿಲ್ಲ ಅಂತ ಬೇಜಾರಾಗ್ಬಿಡುತ್ತೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. Take care.